ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಇತಿಹಾಸವನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇತಿಹಾಸವನ್ನು ಸೃಷ್ಟಿ ಮಾಡಬಹುದು ಅಂತಕ್ಕಂಥದ್ದು ಅಂಬೇಡ್ಕರ್ ಸಾಹೇಬ್ ಹೇಳಿರ್ತಕ್ಕಂಥದ್ದು. ಅಂದ್ರೆ ನಾವು ಸಮಾಜವನ್ನು ಕಟ್ಟಬೇಕು. ಬೇಜಾರಾಗ್ತಾ ಇದೆಯಾ? ನಾವು ಸಮಾಜ ಯಾಕೆ ಬೇರೆ ಪೊಲಿಟಿಕಲ್ ಬಂದ್ಬಿಡ್ತೇನೆ ಅಂತೆ. ಕಟ್ಟಬೇಕಾಗಿದ್ರೆ ನನಗೆ ಇವತ್ತು ನಲವತ್ತೊಂಬತ್ತು ವರ್ಷ. ನಾನು ದಿನಾ ಬೆಳಿಗ್ಗೆ ನಾನು ಎಷ್ಟೇ ಆಲೋಚನೆ ಮಾಡಿದ್ರೆ ನನ್ನ ವಿಚಾರಗಳು ಬದಲಿ ಆಗ್ತಾನೆ ಇದಾವೆ. ನನ್ನ ವಿಚಾರ ಗಟ್ಟಿ ಗಟ್ಟಿ ನಿಲುವು ತಗೊಳ್ತಾ ಇದೆ. ಇವತ್ತು ನಾವು ಈ ಇರಾಡಿಕೇಶನ್ ಆಫ್ ಕಾಸ್ಟ್ ಸಿಸ್ಟಮ್ ನ ಎಲ್ಲಿವರೆಗೆ ದೇಶದಲ್ಲಿ ಮಾಡೋದಿಲ್ಲ. ಮೆರಿಟ್ ನ ಹುಡುಕ್ತಕ್ಕಂಥವ್ರು ಯಾರು? ಯಾರು ಮೆರಿಟ್ ಹುಡುಕೋರು ಯಾರು? Who is supposed to find which is merit? ನೀವು ಓದ್ತಂತ ಹುಡುಗರು, ನೀವು ಮೆರಿಟ್ ನ ಡೆಫಿನೇಷನ್ ಮಾಡಂಗಿಲ್ಲ, ನೀವು ಮೆರಿಟ್ ನ ಎಲ್ಲಿವರೆಗೆ ಹುಡುಕೋದಿಲ್ಲ. ಯಾಕಂದ್ರೆ you are part of integral part of this country. ಇವತ್ತು ನೀವು ನನ್ನ ಮೆಜರ್ ಮಾಡ್ಬೇಕು. ಈ ಶಾಸಕ ಒಳ್ಳೆಯವನು ಕೆಟ್ಟವನು, ಈ ಸಚಿವ ಒಳ್ಳೆಯವನು ಕೆಟ್ಟವನು, ಈ ಸರ್ಕಾರ ಒಳ್ಳೇದೋ ಕೆಟ್ಟದೋ, ಈ ವಿಚಾರ ಒಳ್ಳೇದೋ ಕೆಟ್ಟದೋ, ಯಾರು ಮೆಜರ್ ಮಾಡೋದು? ನೀವು ಈ ದೇಶದ ವಾಚ್ ಡಾಗ್ಸ್ ಇದ್ದಂಗೆ. ಯಾಕಂದ್ರೆ ಇವ್ರು ಆಲ್ ವೆರಿ ಯಂಗ್. ಈಗ ಹೊಸ ಜನರೇಷನ್ ಅಲ್ಲಿ ಯಂಗ್ಸ್ಟರ್ಸ್ ಇರ್ತಕ್ಕಂಥವ್ರು. ತಾವು ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಬಂದಿರತಕ್ಕಂಥದ್ದು ಫೈನಲ್ ಅಂತ ಒಪ್ಕೋಬೇಡಿ. ಯಾರೋ ವಿಡಿಯೋ ಮಾಡಿ ಕಳಿಸ್ತಾನೆ ಎಲ್ಲಿ ಅದು, ಆ ವಿಡಿಯೋನ ಕೇಳಿಸ್ಕೊಂಡು ಅದನ್ನ ಹೇಳಿದ ಫೈನಲ್ ಅನ್ಕೋಬೇಡಿ. ಈ ದೇಶದ ವ್ಯವಸ್ಥೆಯಲ್ಲಿ ಎಲ್ಲರೂ ಒಕ್ಕೂಟ, ಈ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಸ್ತ, ಇಸಾಯಿ.
ಮೇಟಿ ನಾನು ಓದ್ತಿರೋದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಲಘ ದಾಸ್ತಿಕೊಪ್ಪದೊಳಗೆ ಓದಾಂತನಿ. ಇಲ್ಲಿ ಕಾರ್ಯಕ್ರಮದ ಬಗ್ಗೆ ಅಂದ್ರೆ ನಮ್ದು ಇವತ್ತ ಫೈನಲ್ ಇಯರ್ದ ಸೆಂಡ್ ಅಪ್ ಡೇ ಐತಲ್ಲ, ಅದ್ರ ಸಂಬಂಧ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಆ, ಇದು ಆ, ಮುಖ್ಯಸ್ಥರಾಗಿ ಆ, ಸಂತೋಷ್ ಎಸ್ ಲಾಡ್ ಸರ್ ಅವರು ಭಾಗವಹಿಸಿದ್ದರು. ಅವರು ನಮಗೆ ಆ, ಹಲವಾರು ಸೌಲಭ್ಯಗಳನ್ನು ಒದಗಿಸಿಕೊಡಲೆಂದು ಅವರು ನಮಗೆ ಆ, ಹೇಳಿದ್ದಾರೆ. ಅದೇ ರೀತಿ ಈ ಕಾಲೇಜ್ ಒಳಗೆ ಹೇಳ್ಬೇಕಂದ್ರೆ ಈ ಕಾಲೇಜ್ ಒಳಗ ಟೀಚಿಂಗ್ ಚಲೋ ಐತಿ. ಅದ್ರೊಳಗ ಇವ್ರು ಇಲ್ಲಿ ಕಾಲೇಜ್ ಲೆಕ್ಚರ್ಸರ್ಸ್ ಲೆಕ್ಚರ್ಸ್ನು ಎಷ್ಟ್ ಚಲೋತೆಗೆ ಪಾಠ ಮಾಡ್ತಾರೆ. ಅದೇ ರೀತಿ ಎಲ್ಲರಿಗೂನು ಸಹಾಯವಾಗುವಂತಾನೆ ಹೇಳ್ತಾರೆ. ಅದೇ ರೀತಿ ನೀವು ಹೆಂಗ್ ಓದ್ಬೇಕು, ಹೆಂಗ್ ಇದು ಮಾಡ್ಬೇಕು ಅನ್ನೋದನ್ನು ಹೇಳ್ತಾರೆ.
ಲಾಡ್ ಸಾಹೇಬ್ರು ನಿಮ್ಗೆ ಏನು ಸಹಾಯ ಮಾಡಿದ್ರು ಇವತ್ತು?
ಇವತ್ತು ನಮ್ಗ ಡೆಸ್ಕ್ ಕೊಡ್ತೇವೆ ಅಂತಂದು ಹೇಳಿದಾರ್ರಿ.
ಹಾಂ.
ಮತ್ತ ಇದು ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ನೀಡಿದ್ದಾರೆ.
ಹಾಂ.
ಮತ್ತ ನಮ್ಗ ಬೆಂಚ್ ಇದ್ದಿದ್ದಿಲ್ಲ, ಬೆಂಚ್ ಕೊಡ್ಸಿದ್ದಾರೆ. ಚೇರ್ ಮುನ್ನೂರು ಚೇರ್ ಕೊಡ್ಸಿದ್ದಾರೆ.
ಹಾಂ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.